ಮದುವೆಗೂ ಮುನ್ನ ಗರ್ಭಿಣಿಯಾದ ಸಾಕಷ್ಟು ನಟಿಯರಿದ್ದಾರೆ. ಅವರು ಅದನ್ನು ಬಹಿರಂಗಪಡಿಸದಿದ್ದರೂ, ವಿವಾಹವಾದ ಕೆಲವು ತಿಂಗಳ ನಂತರ ಮಗುವಿನ ಬಂಪ್ ಕಾಣಿಸಿಕೊಂಡಾಗ ಆ ಸೀಕ್ರೆಟ್ ಎಲ್ಲರಿಗೂ ತಿಳಿಯುತ್ತದೆ. ಇದೀಗ ನಾವು ಮಾತನಾಡುತ್ತಿರುವ ನಟಿ ಮದುವೆಗೂ ಮುನ್ನ ಗರ್ಭ ಧರಿಸಿದ್ದಲ್ಲದೆ, ಮಗುವನ್ನು ಮಡಿಲಲ್ಲಿಟ್ಟುಕೊಂಡು ವಿವಾಹ ಮಾಡಿಕೊಂಡಿದ್ದಾರೆ. ಕಿರುತೆರೆಯಲ್ಲದೆ ಡೆವೋನ್ ಕೆ ದೇವ್ ಮಹಾದೇವ್ ಧಾರಾವಾಹಿಯ ಪಾರ್ವತಿ ಪಾತ್ರದ ಮೂಲಕ ತನ್ನದೇ ಆದ ಛಾಪು ಮೂಡಿಸಿರುವ ಈ ನಟಿ ದಕ್ಷಿಣ ಮತ್ತು ಬಂಗಾಳಿ ಚಿತ್ರರಂಗದಲ್ಲೂ ಚಿರಪರಿಚಿತ ಹೆಸರು. ಹೌದು, ಆಕೆ ಬೇರೆ ಯಾರೂ ಅಲ್ಲ, ನಟಿ ಪೂಜಾ ಬ್ಯಾನರ್ಜಿ. ಪೂಜಾ ತನ್ನ ವೃತ್ತಿಪರ ಜೀವನಕ್ಕಿಂತ ಹೆಚ್ಚಾಗಿ ತನ್ನ ವೈಯಕ್ತಿಕ ಜೀವನಕ್ಕಾಗಿ ಮುಖ್ಯಾಂಶಗಳಲ್ಲಿ ಉಳಿದಿದ್ದಾಳೆ. ಆಕೆ ಪ್ರತಿದಿನ ತನ್ನ ಫೋಟೋಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಮಾಡುತ್ತಲೇ ಇರುತ್ತಾಳೆ. ಪೂಜಾ ಬ್ಯಾನರ್ಜಿ ಟಿವಿ ನಟ ಕುನಾಲ್ ವರ್ಮಾ ಅವರನ್ನು ವಿವಾಹವಾಗಿದ್ದಾರೆ. ದಂಪತಿಗೆ ಒಬ್ಬ ಮಗನಿದ್ದಾನೆ. ವಾಸ್ತವವಾಗಿ, ಪೂಜಾ ಬ್ಯಾನರ್ಜಿ ಎರಡೂ ಬಾರಿ ಅವರು ಕುನಾಲ್ ವರ್ಮಾ ಅವರನ್ನು ವಿವಾಹವಾದರು. ಈ ಹಿಂದೆ 2020ರಲ್ಲಿ ಲಾಕ್ಡೌನ್ ಸಮಯದಲ್ಲಿ ಪೂಜಾ ಮತ್ತು ಕುನಾಲ್ ಮದುವೆಯನ್ನು ಘೋಷಿಸಿದ್ದರು. ಮದುವೆಗೆ ಮುನ್ನವೇ ಗರ್ಭಿಣಿಯಾಗಿದ್ದ ಪೂಜಾ ರಿಜಿಸ್ಟರ್ ಮ್ಯಾರೇಜ್ ಆದ 6 ತಿಂಗಳಲ್ಲೇ ಮಗನಿಗೆ ಜನ್ಮ ನೀಡಿದ್ದಳು. ನಂತರ 2021ರಲ್ಲಿ ಪೂಜಾ ಮತ್ತು ಕುನಾಲ್ ಗೋವಾದಲ್ಲಿ ಮತ್ತೆ ಬಂಗಾಳಿ ಪದ್ಧತಿಯ ಪ್ರಕಾರ ವಿವಾಹವಾದರು. ಆಗ ಅವರ ಮಗನಿಗೆ 1 ವರ್ಷ ತುಂಬಿತ್ತು. ಇದು ಇವತ್ತಿನ ಅಪ್ಡೇಟ್ಸ್ ಆಗಿದ್ದು, ಇನ್ನು ಜಾಸ್ತಿ ಅಪ್ಡೇಟ್ಸ್ ಪಡೆಯಲು ನೋಡ್ತಾ ಇರಿ Entartainment NEWS channel.